ಇವತ್ತಿನ ಅಲಂಕಾರ ಏನು ಸ್ವಾಮಿಗಳೇ?
ಯಾದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ನಗರ ದೇವತೆ ಆಗಿರುವಂತಹ ಶ್ರೀ ಕೋಲಾರಮ್ಮನವರಿಗೆ ಶರನ್ನವರಾತ್ರಿ ಪ್ರಯುಕ್ತ ಇವತ್ತು ಮೊದಲನೇ ದಿವಸ ಅಮ್ಮನವರಿಗೆ ಪಾರ್ವತಿ ಅಲಂಕಾರದಲ್ಲಿ ಭಕ್ತಾದಿಗಳಿಗೆ ತಾಯಿ ದರ್ಶನ ಕೊಡ್ತಾ ಇದ್ದಾಳೆ. ಮತ್ತು ಅಮ್ಮನವರಿಗೆ ವಿಶೇಷವಾಗಿ ಹತ್ತು ದಿವಸ ಒಂದೊಂದು ರೀತಿಯ ಅಲಂಕಾರವಾಗಿ ತಾಯಿ ದರ್ಶನ ಕೊಡ್ತಾಳೆ. ಮತ್ತು ಇಲ್ಲಿ ಉತ್ಸವ ಮೂರ್ತಿಯಾಗಿ ಅಮ್ಮನವರಿಗೆ ದುರ್ಗಾ ಪರಮೇಶ್ವರಿ ರೂಪದಲ್ಲಿ ಆ ಬ ಬರುವಂತ ಭಕ್ತಾದಿಗಳಿಗೆ ತಾಯಿ ದರ್ಶನ ನೀಡ್ತಾ ಇದ್ದಾಳೆ. ಮತ್ತೆ ಹೊರಾಂಗಣದಲ್ಲಿ ಅಮ್ಮನವರಿಗೆ ಪಾರ್ವತಿ ಪಾರ್ವತಿ ರೂಪದಲ್ಲಿ ದರ್ಶನ ಕೊಟ್ಟು, ಆ ಪಾರ್ವತಿ ರೂಪದಲ್ಲಿ ಇನ್ನೊಂದು ಶಕ್ತಿ ಇರುತ್ತೆ. ಆ ಅಮ್ಮನವರು ಆ ಮಹಿಷಾಸುರ ಸಂಹಾರ ಮಾಡುವಾಗ ಆ ಒಂದು ಶಕ್ತಿಯೇ ಭದ್ರಕಾಳಿ ಸ್ವರೂಪಿಣಿ. ಆ ಆ ಒಂದು ಸ್ವರೂಪಿಣಿ ಆ ಅಲಂಕಾರ ಆ ಹೊರಾಂಗಣದಲ್ಲಿ ಅಮ್ಮನವರಿಗೆ ಆ ಪಾರ್ವತಿ ಭದ್ರಕಾಳಿ ರೂಪದಲ್ಲಿ ದರ್ಶನ ಕೊಡ್ತಾ ಇದ್ದಾಳೆ. ಮತ್ತು ಮಹದ್ವಾರದಲ್ಲಿ ಆ ಬರುವಂತ ಭಕ್ತಾದಿಗಳಿಗೆ ಈ ಮಹಿಷಾಸುರ ಸಂಹಾರ ಮಾಡುವಾಗ ಆ ತಾಯಿಯಲ್ಲಿರುವಂತಹ ಒಂದು ಕ್ರೂರ ರೂಪಿ ಅನ್ನ ನಾವು ಕಾಣಬಹುದು. ಆ ಮಹಿಷಾಸುರನ ಯಾವ ರೀತಿ ಸಂಹಾರ ಮಾಡಿದ್ಲು ಅಂತ ಒಂದು ಆ ದೃಶ್ಯ ನಾವು ಆ ಹೊರಾಂಗಣದಲ್ಲಿ ಅಮ್ಮನವ್ರನ್ನ ಆ ಅಲಂಕಾರದಲ್ಲಿ ಕಾಣಬಹುದು. ಮತ್ತು ಈ ಹತ್ತು ದಿವಸ ಅಮ್ಮನವರಿಗೆ ಭಕ್ತಾದಿಗಳು ಯಾರು ಬಂದು ತಾಯಿ ದರ್ಶನ ಮಾಡ್ತಾರೋ ಅವರ ಸಕಲ ಇಷ್ಟಾರ್ಥಗಳು ಆ ತಾಯಿ ದುರ್ಗಾದೇವಿ ಮತ್ತು ಚಾಮುಂಡೇಶ್ವರಿ ಮಹಿಷಾಸುರಮರ್ದಿನಿ ಕೋಲಾರಮ್ಮ ಆಗಿರುವಂತಹ ತಾಯಿ ಅವರಿಗೆ ಒಳ್ಳೆ ಆರೋ ಆಯುರಾರೋಗ್ಯ ಐಶ್ವರ್ಯ ಕೊಡ್ತಾಳೆ. ಮತ್ತು ಈ ಗ್ರಾಮಕ್ಕೆ, ರಾಷ್ಟ್ರಕ್ಕೆ ಯಾವುದೇ ರೀತಿ ದುರ್ಭಿಕ್ಷವನ್ನು ಆ ತಾಯಿ ನೀಡಲ್ಲ. ಮತ್ತು ಸುಭಿಕ್ಷವಾಗಿ ಎಲ್ಲಾ ಭಕ್ತಾದಿಗಳು ಸುಭಿಕ್ಷವಾಗಿ ಆ ತಾಯಿ ಸುಭಿಕ್ಷವಾಗಿ ನೋಡ್ಕೊಂತಾಳೆ. ಗ್ರಾಮ ದೇವತೆ ಆರಾಧನೆ ನವರಾತ್ರಿಯಲ್ಲಿ ಯಾರು ಮಾಡ್ತಾರೋ ಅವರಿಗೆ ಆ ಗ್ರಾಮ ದೇವತೆ ಆಶೀರ್ವಾದ ಸದಾ ಇರುತ್ತೆ.
ಸ್ವಾಮಿಗಳೇ, ನಾಳೆ ಏನು ಅಲಂಕಾರ ಸ್ವಾಮಿಗಳೇ?
ರಾಜರಾಜೇಶ್ವರಿ ಅಲಂಕಾರ. ಹಂಗೆ ಒಂದೊಂದು ದಿವಸ ಒಂದೊಂದು ರೂಪ. ಈ ಒಂದೊಂದು ರೂಪದಲ್ಲಿ ಆ ತಾಯಿನ ನವರಾತ್ರಿ ದಿವಸ ಒಂದೊಂದು ರೂಪದಲ್ಲೇ ದರ್ಶನ ಪಡೆದ್ರೆ ಒಂದೊಂದು ರೀತಿಯ ಫಲಿತ ಭಕ್ತಾದಿಗಳಿಗೆ ಸಿಗುತ್ತೆ ಅಮ್ಮನವರಿಗೆ.
ಇನ್ನೇನಾದ್ರು ಬೆಳಗ್ಗೆ ಎಷ್ಟೊತ್ತು ಸ್ವಾಮಿಗಳೇ ಅಭಿಷೇಕ?
ಉದಯತ್ ಪೂರ್ವ ಅಮ್ಮನವರಿಗೆ ಆರು ಆರು ಮೂವತ್ತಕ್ಕೆ ಅಭಿಷೇಕ ದರ್ಶನ ಇರುತ್ತೆ, ಅಭಿಷೇಕ ಆಗುತ್ತೆ ಅಮ್ಮನವರಿಗೆ. ಮತ್ತು ಒಂಬತ್ತು ಮೂವತ್ತು ನಂತರ ಭಕ್ತಾದಿಗಳಿಗೆ ಪ್ರವೇಶ ಇರುತ್ತೆ. ಆ ಮಹಾಮಂಗಳಾರತಿ ಸಮಯದಲ್ಲಿ ಆ ತಾಯಿನ ಮಹಾಮಂಗಳಾರತಿ ದರ್ಶನ ಮಾಡಬಹುದು. ಮತ್ತೆ ರಾತ್ರಿ ಎಂಟು ಗಂಟೆಗೆ ಅಮ್ಮನವರಿಗೆ ಪ್ರದೋಷ ಕಾಲ ಪೂಜೆ ನಡೆಯುತ್ತೆ. ನವರಾತ್ರಿ ಆದ್ದರಿಂದ ಪ್ರದೋಷ ಕಾಲ ಪೂಜೆ ನಡೆಯುತ್ತೆ. ಎಂಟು ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ ಅಮ್ಮನವರಿಗೆ ರಾತ್ರಿ.
ಎಷ್ಟೊತ್ತವರೆಗೂ ಇರುತ್ತೆ ಸ್ವಾಮಿಗಳೇ ರಾತ್ರಿ?
ರಾತ್ರಿ ರಾತ್ರಿ ಒಂಬತ್ತುವರೆವರೆಗೂ ಇರುತ್ತೆ ಅಮ್ಮನವ್ರ ದೇವಸ್ಥಾನ. ಬಂದು ಭಕ್ತಾದಿಗಳೆಲ್ಲ ತಾಯಿ ದರ್ಶನ ಪಡಿಬೋದು.